ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ ಫಲ್ಗುಣಿ ನೀರಿನ ಮಟ್ಟ. ಅಪಾಯದ ಮುನ್ಸೂಚನೆ ಹಿನ್ನೆಲೆ ಅಲರ್ಟ್. ತುರ್ತಾಗಿ ಮರವೂರು ಡ್ಯಾಂನ ಗೇಟ್ ಓಪನ್ ಮಾಡಲಾಗಿದೆ. ಮಳವೂರು ಡ್ಯಾಮ್ ಸುತ್ತಮುತ್ತ ಮುಳುಗಡೆಯ ಭೀತಿ ಶುರುವಾಗಿದೆ. ಈಗ ಗ್ರಾಮಗಳಿಗೆ ಮತ್ತು ಅಲ್ಲಿರುವಂತಹ ತೋಟಗಳಿಗೆ, ಮನೆಗಳಿಗೆ ನೀರು ನುಗ್ಗುವಂತಹ ಆತಂಕ ಇದೆ. ಫಲ್ಗುಣಿ ನೀರು ಕೂಡ ಮಟ್ಟ ಹೆಚ್ಚಾಗ್ತಾ ಇದೆ. ಫಲ್ಗುಣಿ ನದಿದು ಅಪಾಯದ ಮಟ್ಟ ಮೀರಿ ಹರಿಯುವಂಥ ಸಾಧ್ಯತೆಗಳಿದ್ದಾವೆ. ಅಲರ್ಟನ್ನು ತೆಗೆದುಕೊಂಡಿದ್ದಾರೆ. ಈಗ ಮರವೂರು ಡ್ಯಾಮ್ ಗೇಟ್ ಓಪನ್ ಮಾಡಿದ್ದಾರೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ನೀರು ಹರಿತಾ ಇದೆ. ಅಂದರೆ ಆತಂಕ ಇದೆ ಈಗ, ಎಲ್ಲಿ ನಮ್ಮ ಬೆಳೆಗಳು ಮುಳುಗ್ತಾವೋ ಅಂಥೇಳಿ, ಮನೆಗಳು ಜಲಾವೃತ ಆಗ್ತವೋ ಅಂಥೇಳಿ, ಗ್ರಾಮಗಳೇ ಮುಳುಗುವ ಆತಂಕ ಇದೆ. ನೋಡಿ, ಇದೇ ಡ್ಯಾಮು ಫಲ್ಗುಣಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಡ್ಯಾಮ್ ಇದು ಮಳವೂರು ಡ್ಯಾಮು. ಹಾಗಾಗಿನೇ ಈಗ ಆತಂಕ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ. ಮಳೆ ಹೇಗೆ ಜಾಸ್ತಿ ಆಗ್ತಿದೆಯೋ ಅದೇ ಪ್ರಮಾಣದಲ್ಲಿ ಸಾರ್ವಜನಿಕರಿಂದ ಆತಂಕ ಕೂಡ ಹೆಚ್ಚಾಗ್ತಾ ಇದೆ. ಇನ್ನೊಂದು ಸ್ವಲ್ಪ ಅಷ್ಟೇ ಕಂಪ್ಲೀಟ್ ಆಗಿ ಡ್ಯಾಮ್ ಭರ್ತಿ ಆಗಿಬಿಡುತ್ತೆ. ಭಾರೀ ಪ್ರಮಾಣದಲ್ಲಿ ನೀರನ್ನು ಕೂಡ ಈಗ ಬಿಡಲಾಗ್ತಾ ಇದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಆದಿತ್ಯ ಒಂದು ವಾಕ್ಥ್ರೂ ಮಾಡಿದ್ದಾರೆ, ನೋಡೋಣ ಬನ್ನಿ.
ಮಂಗಳೂರಿನಲ್ಲಿ ಮಳೆರಾಯನ ಆರ್ಭಟ ಜೋರಾಗ್ತಾ ಇದೆ. ಇನ್ನೊಂದು ಕಡೆಯಿಂದ ಜೀವನದಿಗಳು ತುಂಬಿ ಹರಿತಾ ಇದೆ. ಸದ್ಯ ನಾನು ಮರವೂರು ಸಮೀಪ ಇರುವಂತಹ ಫಲ್ಗುಣಿ ನದಿಯ ಪ್ರದೇಶದಲ್ಲಿದ್ದೇನೆ. ಮರವೂರು ಡ್ಯಾಮ್ ಇದು ನಾವು ನಿಂತಿರುವಂತದ್ದು. ಇಲ್ಲಿ ಡ್ಯಾಮ್ನ ಎಲ್ಲಾ ಗೇಟ್ಗಳನ್ನ ಕೂಡ ಓಪನ್ ಮಾಡಿದ್ದಾರೆ. ಒಂದು ಬಹಳ ಅಚ್ಚರಿಯ ಬೆಳವಣಿಗೆ. ಯಾಕಂದ್ರೆ ಮೇನಲ್ಲೇ ಇಂತಹ ವಾತಾವರಣ ದಕ್ಷಿಣ ಕನ್ನಡದಲ್ಲಿ ಬಹಳ ವರ್ಷಗಳ ಹಿಂದೆ, ಅಂದ್ರೆ ಸುಮಾರು 16 ವರ್ಷಗಳ ಹಿಂದೆ ಇಂಥ ಪರಿಸ್ಥಿತಿ ಇತ್ತು. ಈ ವರ್ಷ ಮತ್ತೆ ಅದು ಮರುಕಳಿಸಿದೆ. ಈ ಡ್ಯಾಮ್ ಮೈದುಂಬಿ ಹರಿದಂತ ಪರಿಣಾಮದಿಂದಾಗಿ ಆ ಡ್ಯಾಮ್ನ ಎಲ್ಲಾ ಗೇಟ್ಗಳನ್ನ ಕೂಡ ಈಗ ಸದ್ಯ ಓಪನ್ ಮಾಡಿದ್ದಾರೆ. ಇದು ಫಲ್ಗುಣಿ ನದಿ ಉಕ್ಕಿ ಹರಿತಾ ಇದೆ. ಇಲ್ಲಿಂದ ಸೀದಾ ಹೋಗಿ ಸಮುದ್ರಕ್ಕೆ ಸೇರುತ್ತೆ. ಅಲ್ಲೂ ಕೂಡ ಒಂದಿಷ್ಟು ಸಿಬ್ಬಂದಿಗಳ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಡ್ಯಾಮ್ನ ಗೇಟ್ಗಳು ಏನಿದೆಯೋ ಅದನ್ನ ತೆರವು ಮಾಡುವಂತ ಒಂದು ಕೆಲಸದಲ್ಲಿ ಇದ್ದಾರೆ. ಇಲ್ಲಿ ಸುತ್ತಮುತ್ತ ಸಾಕಷ್ಟು ಕೃಷಿ ತೋಟಗಳು ಕೂಡ ಇದೆ. ಯಾವಾಗ ಈ ಡ್ಯಾಮ್ ಇಲ್ಲಿ ಫುಲ್ ಆಗುತ್ತೋ ಆ ಸಂದರ್ಭ ನೀರು ಆ ಕೃಷಿ ತೋಟಗಳಿಗೆ, ಮನೆಗಳಿಗೆ ನುಗ್ಗುವಂತ ಒಂದು ಸಾಧ್ಯತೆ ಇದೆ. ಹಾಗಾಗಿ ತ್ವರಿತವಾಗಿ ಇಲ್ಲಿ ಡ್ಯಾಮ್ನ ಒಂದು ಗೇಟ್ ಅನ್ನ ತೆರವು ಮಾಡುವಂತ ಒಂದು ಕೆಲಸ ನಡೀತಾ ಇದೆ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ಸಾಕಷ್ಟು ಸಿಬ್ಬಂದಿಗಳು ಬೆಳಂಬೆಳಗ್ಗೆಯಿಂದ ಇವತ್ತು ಸುಮಾರು 3 ಗಂಟೆ ಧಾರಾಕಾರ ಮಳೆ ಸುರಿದಿತ್ತು. ಹಾಗಾಗಿ ಎಲ್ಲಾ ನದಿಗಳು, ಕೇವಲ ಫಲ್ಗುಣಿ ನದಿ ಮಾತ್ರ ಅಲ್ಲ, ಜೀವನದಿ ನೇತ್ರಾವತಿ, ಕುಮಾರಧಾರ, ಶಾಂಭವಿ, ನಂದಿನಿ ಎಲ್ಲಾ ನದಿಗಳು ಕೂಡ ಮೈದುಂಬಿ ಹರಿತಾ ಇದೆ. ಯಾಕಂದ್ರೆ ಈ ದೃಶ್ಯವನ್ನ, ಚಿತ್ರಣವನ್ನ ನೋಡುವಂತ ಸಂದರ್ಭ ಇದು ಮುಂಗಾರು ಪ್ರವೇಶದ ಬಳಿಕ ಸಾಮಾನ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಮಳೆ ಬಂದು ಹೋಗ್ತಾ ಇರುತ್ತೆ, ಕೃತಕ ನೆರೆ ಕೂಡ ಸೃಷ್ಟಿಯಾಗುತ್ತೆ. ಆದ್ರೆ ಈ ತರ ಜೀವನದಿಗಳು ತುಂಬಿ ಹರಿಯುವಂತಹ ಚಿತ್ರಣ ಅದು ಕೂಡ ಇಷ್ಟು ಬೇಗ, ಅಂದ್ರೆ ಮೇನಲ್ಲೇ ಇಂತಹ ಒಂದು ವಾತಾವರಣ ನಿರ್ಮಾಣವಾಗಿರುವಂತದ್ದು ತೀರಾ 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 ಅಪರೂಪ. ಇಲ್ಲಿ ಕೆಲವು ಹಿರಿಯರು ಹೇಳೋ ಪ್ರಕಾರ ಇದು ತುಂಬಾ ವರ್ಷಗಳ ಹಿಂದೆ, 10-15 ವರ್ಷಗಳ ಹಿಂದೆ ನಾವು ಇಂತಹ ಚಿತ್ರಣವನ್ನ ನೋಡಿದ್ವಿ ಮೇ ತಿಂಗಳಿನಲ್ಲಿ. ಆದ್ರೆ ಜೂನ್ ಜುಲೈನಲ್ಲಿ ಸುರಿಯುವಂತಹ ಮಳೆ ಮೇನಲ್ಲೇ ಬಂದಿದೆ. ಜೀವನದಿಗಳು ಉಕ್ಕಿ ಹರಿತಾ ಇದೆ ಮತ್ತು ನೆರೆ ಕೂಡ ಬಹಳ ಬೇಗ ಬಂದಿದೆ. ಯಾಕಂದ್ರೆ ಮರವೂರು ಭಾಗ, ಅಂದ್ರೆ Adyapadi ಮರವೂರು ಭಾಗದಲ್ಲಿ ಈ ಫಲ್ಗುಣಿ ನದಿಯ ಒಂದು ಅಬ್ಬರ ಜಾಸ್ತಿ ಆದ ಸಂದರ್ಭ ಈ ಡ್ಯಾಮ್ ಕೂಡ ಮುಳುಗಡೆ ಆಗುತ್ತೆ. ಯಾವಾಗ ಡ್ಯಾಮ್ ಮುಳುಗಡೆ ಆಗುತ್ತೋ ಆ ನೀರು ಸಮೀಪದ ಕೃಷಿ ತೋಟಗಳಿಗೆ ನುಗ್ಗುತ್ತೆ. ಒಂದು ದ್ವೀಪದ ರೀತಿ ಇಲ್ಲಿನ ಅನೇಕ ಪ್ರದೇಶಗಳು, Adyapadi ಅನ್ನುವಂಥ ಒಂದು ಪ್ರದೇಶ ಇದೆ ಇಲ್ಲಿ ಸಮೀಪದಲ್ಲಿ, ಆ ಪ್ರದೇಶ ಆ ದ್ವೀಪದ ರೀತಿ ಆಗುತ್ತೆ. ಈ ಬಾರಿ ಯಾವುದೇ ರೀತಿಯ ಒಂದು ಅಪಾಯಕ್ಕೆ ಅವಕಾಶವನ್ನ ನೀಡದೆ ತ್ವರಿತವಾಗಿ ಈಗ ಡ್ಯಾಮ್ನ ಗೇಟ್ಗಳನ್ನ ತೆರವು ಮಾಡ್ತಾ ಇದ್ದಾರೆ. ಆ ದೃಶ್ಯದಲ್ಲಿ ನೋಡಬಹುದು, ಅದನ್ನ ಒಂದು ಟ್ರಾಲಿಲಿ ಹಾಕಿ ಎಳೆದುಕೊಂಡು ಬರ್ತಾ ಇದ್ದಾರೆ ಡ್ಯಾಮ್ನ ಗೇಟ್ಗಳನ್ನ. ತ್ವರಿತವಾಗಿ ಸಾಕಷ್ಟು ಇಲ್ಲಿ ಗೇಟ್ಗಳು ಇದೆ, ಸುಮಾರು 15ಕ್ಕೂ ಹೆಚ್ಚಿನ ಗೇಟ್ಗಳಿದೆ. ಹಾಗಾಗಿ ಒಂದೊಂದನ್ನೇ ಅವರು ಸುಮಾರು 5 ಸಿಬ್ಬಂದಿಗಳು ಬೇಕು ಒಂದೊಂದು ಗೇಟನ್ನು ಎತ್ಕೊಂಡು ಬರೋದಕ್ಕೆ, ಅದನ್ನ ಮಾಡ್ತಾ ಇದ್ದಾರೆ ಇಲ್ಲಿ. ಇಲ್ಲಾದ್ರೆ ಈ ಡ್ಯಾಮ್ ಮುಳುಗಡೆ ಆದ್ರೆ ಅಲ್ಲಿ ಕೃಷಿ ತೋಟಗಳಿಗೆ ನೀರು ನುಗ್ಗುತ್ತೆ. ಜೂನ್ ಅಂದ್ರೆ ಜುಲೈ ಆಗಸ್ಟ್ ನಲ್ಲಿ Adyapadi ಪ್ರದೇಶ ಮುಳುಗಡೆ ಆಗುತ್ತೆ. ಆದ್ರೆ ಇದೇ ಪರಿಸ್ಥಿತಿ ಮುಂದುವರೆದ್ರೆ, ಈ ತರ ಮಳೆ ಆದ್ರೆ, ಇನ್ನೂ ಕಂಟಿನ್ಯೂಸ್ ಆಗಿ ಮಳೆ ಆದ್ರೆ ಈಗಲೇ ಅದು ಮುಳುಗಡೆ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ಸಮೀಪದ ನಿವಾಸಿಗಳಿಗೆ ಒಂದು ರೀತಿ ಆತಂಕ, ಆದ್ರೆ ಜೀವನದಿಗಳು ಮೈದುಂಬಿ ಹರಿಯುವಂತದ್ದನ್ನ ನೋಡೋದಕ್ಕೆ ಒಂದು ರೀತಿ ಖುಷಿಯೂ ಕೂಡ ಹೌದು. ಇದೇ ಪರಿಸ್ಥಿತಿ ಮುಂದುವರೆದ್ರೆ ಮಂಗಳೂರು ಭಾಗದ ಅನೇಕ ಪ್ರದೇಶಗಳು ಈಗಾಗಲೇ ಮುಳುಗಡೆ ಆಗಿದೆ. ಈ ನದಿ ಪಾತ್ರದ ಜನರು ಕೂಡ ಈಗ ಆತಂಕದಲ್ಲಿ ಜೀವನವನ್ನ ದೂಡ್ತಾ ಇದ್ದಾರೆ. ಹಾಗಾಗಿ ಜಿಲ್ಲಾಡಳಿತ ಕೂಡ ಈ ಭಾಗಗಳಲ್ಲಿ ಹೆಚ್ಚಿನ ನಿಗಾವನ್ನ ವಹಿಸಿದೆ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, TV5 Mangaluru.